ನಿನಗ ಕೊಟ್ಟ ಮತಿಯ? ಮತ್ತೊಮ್ಮೆ ಕೇಳ, ಯಾವ ಗುರುವ ನಿನಗ ಕೊಟ್ಟ ಮತಿಯ? ಏ ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ್ತ ಹೇಳಿ ಹಾಡಬೇಕ ಇದ್ರ ಗತಿಯ. ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ್ತ ಹೇಳಿ ಹಾಡಬೇಕ ಇದ್ರ ಗತಿಯ. ಶಾಹೀರ ನಿನ್ನ ಕೇಳತೇನ, ನಿನ್ನ ಕೇಳತೇನ, ನಿನ್ನ ಕೇಳತೇನ. ಶಿವ ಹುಟ್ಟ್ಯಾನ್ ಹೇಳ ಯಾವ ದೇನ? ಪ್ರಸನ್ನ ಆದವನ ಹೆಸರೇನ? ಆದವನ ಹೆಸರೇನ? ಒಬ್ಬರಿ ಕಾರಿಕ ಸ್ವಾಮಾನ ಪಾಣಿ ತಾನ ಮಾಡದಕ್ಕೆ ಹೆಸರೇನ? ಮಾಡದಕ್ಕೆ ಹೆಸರೇನ? ಕೇಳಿ ಬಾರ ನಿನ್ನ ಗುರವೇನ. ಏ ಯಾತರ ಮ್ಯಾಲ ಕೂತಗೊಂಡ ಹಡ್ದಾಳ ಹೇಳ. ಏ ಯಾತರ ಮ್ಯಾಲ ಕೂತಗೊಂಡ ಹಡ್ದಾಳ ಹೇಳ. ಏ ಹೇಳಿ ಹಾಡಬೇಕ ಇದ್ರ ಜಡತಿ. ಏ ನಿರಂಕಾರದಾಗ ಹೆಣ್ಣ ಹೇಳಂದ ಮೂಲ
ಮತ್ತೇನು ಕೇಳ್ತಾಳ ತಮ್ಮ?
ತಮ್ಮ ಏನು ಕೇಳ್ತಾಳ ಅಂದ್ರ,
ಅಂಡಜ 21 ಲಕ್ಷ.
ಪಿಂಡಜ 21 ಲಕ್ಷ, ಜಲಮಜ ಇದ್ದು 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಎಲ್ಲ ತಿರುಗಾಡಿ ಬರ್ಬೇಕಾದ್ರ ಕಡಿ ಮಾನವ ಜಲಮತಿ ಇದತ್ತ ಹೇಳ್ತಾರ ಮಾಸ್ತರ್.
ವರ್ಣನ ಮಾಡಿ ಹೇಳಿಲ್ಲ. ಹೌದು ಅಂಡಜ
ಈ ಮಾನವ ಜಲಮದಾಗ ಏನೆಲ್ಲ ಮಾಡ್ಕೊಂಡು ಹೊಕ್ಕಿ ಹೋಗತ್ತ ಹೇಳ್ತಾರ ಅವ್ರು.
ಹೌದು, ಅಂಡಜ ಅಂದ್ರ ತತ್ತಿ ಒಳಗತ್ತ.
ಯಾಕ ಹುಟ್ಟಿಸ್ಕೊಂಡು ಹೇಳಕ್ ಐತಿದಿಲ್ಲ, ಯಾಕೋ ತಲೆ ತಿರುಗಿದಂಗ ಆಗತ್ತೇನ?
ಪಿಂಡಜ ಅಂದ್ರ ಗರ್ಭದೊಳಗತ್ತ.
ನೋಡು ಮಾಸ್ತರ್, ನಾವು ಏನು ಕೇಳಿದ್ವು?
ಏನ್ ಕೇಳಿರಿ?
ನಾವು ಕೇಳಿದಂಥ ಪ್ರಶ್ನೆನ ಬ್ಯಾರೆ ಐತಿ.
ಹೌದ.
ಆದ್ರೆ ಈಕೇನು ಮಾಡಾಕತ್ತಾಳ ಮಸಬಿನಾಳ ಹುಡುಗಿ?
ಏನ್ ಮಾಡತ್ತಳಪ್ಪ?
ಈಕೆ ಹುಟ್ಟಿಸ್ಕೊಂಡು ಹೇಳಾಕೈತಾಳ ತಾನ.
ಹಾ ಹಾ
ನೋಡು, ಹಂಗೇನು ಮಾಡಕ್ ಹೋಗಬೇಡ.
ಹಾ.
ಶಾನೆ ಆದಿ ಜಗದಾಗ ಮೆರದಕ್ಕೆದಿ ಶಾನೆ ಆಗಿ ಉಳಿ, ಹುಚ್ಚಾಗಿ ಹೋಗಬೇಡ.
ಹಾ ಹಾ.
ಹೌದು.
ಹೌದಲ್ಲ?
ಹಾ.
ಏನ್ ಕೇಳ್ತಾಳು?
ಏನತ್ತಾರು?
ತಮ್ಮ, ಈಕಿ ಮಗಲಾಗ ನನಗ ಬಂದ ಕೂತ ಮೇಲತ್ತ,
ಹಾ. ಹಾ, ಏನಾತತ್ತ?
ಹ್ಯಾಣತಿ.
ಅಕ್ಕಿ ಕಾಳು ಬಿದ್ದ ಮೇಲತ್ತ ಅವಾಗ ನೀ ಗಂಡ
ಹಾ ಹಾ.
ಹೌದು, ಅನ್ಕೂತಕ್ಕ.
ಅನಕಾತುನ ನೀ ಬೊಗಜಂಡ ಅಂತ ಹೇಳ್ತಾಳ ಈಕಿ.
ಹಾ, ಹೇಳತ್ತಾರು.
ತಮ್ಮ ಭಾಳ ಶಾನೆ ಅದಾಳ ಹುಡುಗಿ.
ಹಾ, ಅದಾರು.
ಹಾ.
ಹೆಂಗ?
ಹೆಂಗ?
ಬಗಜಂಡ ಅದೀನಿ ಅಂತ ಹೇಳ್ತಾಳ.
ಹಾ, ಹೇಳತ್ತಾರ.
ಹೌದ.
ಅದ ಬಗಜಂಡಕ್ಕ ನಿಮ್ಮವ್ರು ಭಾಳ ಮಂದಿ ಬೆನ್ನು ಹೈತಾರ, ನಿನಗೆ ತಿಳಿದಿಲ್ಲ ಅದು.
ಮೆಚ್ಚಿ ಬಿಟ್ಟಾಳಿಕೆ.
ಹಾಂ, ಬರೇ ತಮ್ಮ ಕೈ ಹೊಡೆದ್ರ ಇವ್ ಬೆನ್ನು ಹತ್ತಿ ಬರ್ತಾನಂತ ನನಗೆ ಹೇಳ್ತಾಳೆ.
ಏನ್ ಮಾಡ್ಯಾರ? ಹಾ, ಹೇಳತ್ತಾರು.
ಹೌದು.
ಬರೇ ಕೈ ಹೊಡೆದ್ರ ಯಾಕ ಕೈ ಹೊಡಿ ಚಟ ಬಿದ್ದೈತನ?
ಹಾ ಹಾ. ಹಾ ಹಾ, ಯಾಕ?
ಬರೇ ಕೈ ಮಾಡಿದ್ರೆ ಎಲ್ಲಾರು ಬರ್ತಾರ, ಇವ್ ಕಣದ ಲಕ್ಷ್ಮಣ ಅಂತೂ ಹಂಗ ಬರ್ತಾನಂತ ಈಗ ಹೇಳ್ತಾಳ.
ಏ ಮಾರ, ಈಕಿನ ಬಿಡು ಮೊದಲ.
ಹಾ ಹಾ.
ನೋಡು, ಹಂಗೇನಾಗಂಗಿಲ್ಲ ಅದು.
ಈಕಿನೇನ್ ಮಾಡ್ತಿ? ಎಲ್ಲಮ್ಮ ತಾಯ ಬಂದಾಳ ಮೊದಲ.
ಅದನ್ನ ಹೇಳ್ಬೇಕಾಗೈತಿ ಮಾಸ್ತರ್.
ಎಲ್ಲಮ್ಮ ತಾಯಿ.
ಕೈ ಮಾಡಿದ್ರೆ ಬರ್ತಾರ ಇವ್ರ ಅಂತ ಹೇಳ್ತಾಳ.
ಹಾ, ಹೇಳತ್ತಾರು.
ಆದ್ರ ಕೈ ಮಾಡಲ್ಲ ಬರೋವ್ರು ಯಾರ್ಯಾರದಾರ ನಿಮ್ಮವ್ರು?
ಹಾ, ಯಾರ್ಯಾರದಾರು?
ಜಮದಗ್ನಿ ಬ್ಯಾಡ ಅಂತ ಹೇಳ್ತಿದ್ದ ಖರೆ.
ಏನಾತು?
ಮುಂದೆ ನೋಡ್ರೆ 12 ಹರಿದಾರಿ, ಹಿಂದೆ ನೋಡಿದ್ರೆ 6 ಹರಿದಾರಿ.
ಏನ್ ಮಾಡ್ಯಾರ? ಹೌದ್ ಹೌದು.
ಜಾಗ ಸುಡ್ತೈತಿ, ನಾನು ಜೋಡಿ ನಿನ್ನ ಯಾವಾರ ಬ್ಯಾಡ ಅಂತ ಹೇಳ್ತಾನ ನಾವು ಎಲ್ಲಮ್ಮಗ ಜಮದಗ್ನಿ.
ಹಾ ಹಾ.
ಆದ್ರೂ ಈಕೆ ಏನ್ ಮಾಡ್ತಾಳೆ ಎಲ್ಲಮ್ಮ?
ಏನ್ ಮಾಡ್ತಾರ್ರಿ?
ಆದ್ರ ನಾನು ನಿನ್ನ ಆಗಕ್ಕೆ ಅಂತ ಹೇಳಿ ಬ್ಯಾಡ ಬ್ಯಾಡ ಅಂದ್ರು ಜಮದಗ್ನಿನ ಮದುವೆ ಆಗ್ಯಾಳ.
ಹಾ ಹಾ. ಹಾ ಹಾ, ಮದುವೆ ಆಗ್ಯಾರು.
ಯಾರ? ನಿಮ್ಮ ಎಲ್ಲಮ್ಮ.
ಇವ್ರಿ ಅಲ್ಲಮ್ಮ.
ಇದು ಅಲ್ಲದ 1000 ವರ್ಷ ತಪ ಮಾಡಿ ನೀನ ಬೇಕಂತ ಹೇಳಿ ನಿಮ್ಮ ಪಾರ್ವತಿ
ಏನ್ ಮಾಡ್ಯಾರ? ಪಾರ್ವತಿ ತಪ್ಪ ಮಾಡ್ಯಾರ.
ಪಾರ್ವತಿ 1000 ವರ್ಷ ತಪ ಮಾಡಿ ಪರಮಾತ್ಮನ ಮದುವೆ ಆಗ್ಯಾಳ.
ಹಾ ಹಾ.
ಹೆಂಗ? ನೀನ ಬೇಕಂತ ಹೇಳಿ ಮತ್ತೆ ಇಂಥವ್ರೆಲ್ಲ ಬೆನ್ನು ಹತ್ತಿ ಬಂದಾರ ಹುಡುಗಿ ನಿಮ್ಮಂತಾರ ಅಂತೂ ಬರೇ ಕರೆಯೋದು ಬ್ಯಾಡ, ಒದರೋದು ಬ್ಯಾಡ, ಕೈ ಮಾಡೋದು ಬ್ಯಾಡ, ಬರೇ ತಮ್ಮ ಕಣ್ಣು ಸೊನ್ನೆ ಮಾಡ್ರೆ ಇಂಥವ್ರು ಎಷ್ಟೋ ಮಂದಿ ಬೆನ್ನು ಹತ್ತಿ ಬಂದಾರ ನಮಗೆ.
ಹೌದ್ ಹೌದ್ರಿ. ಹಾ ಹಾ. ಏನ್ ಮಾಡ್ತಾರ? ಹಾ ಹಾ. ಹಾ ಹಾ, ಏನಾಗ್ತದ? ಹಾ ಹಾ.
ಹೆಂಗ?
ಹೆಂಗ?
ಬರೇ ಕಣ್ಣು ಸೊನ್ನೆ ಮಾಡಿದ್ರೆ ಎಷ್ಟೋ ಮಂದಿ ಓಡಿ ಬಂದಾರ ಇವ್ರು.
ಹೌದ್ ಹೌದ. ಓಡಿ ಬಂದಾರ.
ಅವ್ ಕೈಲಿ ಕಾಲೇ ಹಾಕಲಿ ಕರೆ ನಾ ಕೈಲೇ ತಿನ್ನು ತಿನ್ನು ಓಡಿ ಬಂದಾರ.
ಹೌದ್ ಹೌದ್ರಿ.
ಮತ್ತೆ ಈಕೆ ಬಂದಾಳ ಪಿಚ್ಚಗ ನೆನಪೀರಿ ನನ್ನ ಮುಂದೆ ಹೆಚ್ಚಾಗಾಕ ಬಂದ.
ಏನತ್ತ? ಹಂಗೆ ಹಂಗ.
ಹಂಗೇನು ಆಗಂಗಿಲ್ಲ ಅದು ದಗದ.
ಹಾ ಹಾ.
ಅದಕ್ಕೆ ಏನಂತ ಹೇಳ್ತಾರೋ?
ಏನಂತ ಹೇಳ್ತಾರ?
ನನ್ನ ಮದುವೆ ಆದ ಮೇಲೆ ಮದುವೆ ಗಂಡನಿ, ಅವಾಗ ಗಂಡ ಅನ್ಕೋತನ ನೀ ಗಂಡ ಅಲ್ಲ ಅಂತ ಹೇಳ್ತಾಳ.
ಹಾ ಹಾ, ಹೇಳತ್ತಾರು. ಹಾ, ಹೇಳತ್ತಾರ.
ನನ್ನ ಬಿಟ್ಟು ಗಂಡ್ರ ಎಷ್ಟು ಮಂದಿ ಆಗ್ಯಾರ ಅಂತ ತೋರಿಸ್ಕೊಡತ್ತ ನನಗೆ ಹೇಳ್ತಾಳ.
ಹಾ, ಹೇಳತ್ತಾರ್ರಿ.
ತೋರ್ಸುನು ತಮ್ಮ ಈಕೆಗೆ ಪಕ್ಕ.
ಹಾ ಹಾ.
ಹೆಂಗಂದ್ರ ಈಕಿ ಮಗಲಾಗಿ ಇರ್ಲಾರ್ದ ನಮ್ಮವ್ರು ಎಷ್ಟು ಮಂದಿ ಗಂಡಾಗಿ ತೋರಿಸ್ಯಾರ.
ಹೆಂಗ?
ಹಾ.
ಹಾ.
ಅದ್ ಬೇಕಲ್ಲ.
ಯಾರ್ಯಾರಂದ್ರ ತಮ್ಮ?
ಯಾರ್ಯಾರಾಗ್ಯಾರು?
ಅರ್ಜುನ್ ಮೂರು ಲೋಕದ ಗಂಡ.
ಏನ್ ಮಾಡ್ಯಾರ?
ಅರ್ಜುನ್ ಮೂರು ಲೋಕದ ಗಂಡ,
ಹೌದ್ ಹೌದ್ರಿ.
ಇಲ್ಲ, ಆರು ಲೋಕದ ಗಂಡ.
ಹಾ ಹಾ
ಬಿಲ್ಲ ಆರು ಲೋಕದ ಗಂಡ.
ಹಾ ಹಾ
ಅಲ್ಲೇ ನಿಮ್ಮಕ್ಕೆ ಯಾವಕ್ಕಿದಾಳಣ ಅಲ್ಲಿ?
ಹೌದ್ ಹೌದ್ರಿ.
ನಿಮ್ಮಕ್ಕೆ ಯಾವಕ್ಕೂ ಮಗಲಾಗಿಲ್ಲ ಅಲ್ಲಿ.
ಏನಿಲ್ಲ.
ಮಗಲಾಗಿಲ್ಲದ ಅವ್ರ ಗಂಡಾಗಿ ತೋರಿಸ್ಯಾರ.
ಹಾ ಹಾ ತೋರ್ಸ್ಯಾರು.
ಹೌದಲ್ಲ?
ಹಾ ಹಾ
ಇದು ಅಲ್ಲದ ನಮ್ಮ ಸದಾಶಿವ ಮುತ್ಯ ಏನು ಮಾಡ್ಯಾನ?
ಏನ್ ಮಾಡ್ಯಾರು?
ಎಷ್ಟು ಮಂದಿ ಗಂಡ ಆಗ್ಯಾನ ನೋಡವ್.
ಹಾ ಹಾ ಆಗ್ಯಾರ್ಲೆ.
ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ,
ಹೌದ್ ಹೌದು. ಹೌದ್ ಹೌದ. ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ.
ಕಡಿಗೆ ಬಂದಿ ಮಸಬಿನಾಳ ವಿದ್ಯಾನ ಗಂಡ.
ಹತ್
ನೋಡಿ ಎಷ್ಟು ಮಂದಿ ಗಂಡರಾದ್ರ.
ಹಾ ಹಾ
ಅಲ್ಲಿ ನಿಮ್ಮ ಅವಕ್ಕಿ ಯಾರೂ ಇಲ್ಲ, ಅಲ್ಲಿ ನಿಮ್ಮಕ್ಕಿ ಸೀರೆಕಿ ನಿಮ್ಮ ಸೀರೆ ಸುದಕ್ಕೆ ಅವ್ರಿಗೆ ಹತ್ತಿಲ್ಲ, ಹತ್ತಲಾರದ ಗಂಡಾಗಿ ತೋರಿಸ್ಯಾರ ಅವ್ರು.
ಹಾ ಇಲ್ಲಿಲ್ಲ. ಹತ್ತಿಲ್ಲ. ಹೌದ್ ಹೌದ.
ಮತ್ತೆ ಈಕೇನು ಹೇಳ್ತಾಳೋ ನಿಮ್ಮ ಅವ್ರು ಯಾರು ಗಂಡ ಆಗ್ಯಾರ ಅಂತ ಹೇಳ್ತಾಳ.
ಹಾ ಕೇಳತ್ತಾರ.
ನೋಡ, ಹರಿಯುವ ಹಾವಿನ ಗಂಡ ಆಗ್ಯಾರ, ಉಚ್ಚು ಉರಿಯುವ ಕಿಚ್ಚಿನ ಗಂಡ ಆಗ್ಯಾರ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ ಆಗ್ಯಾರ.
ಆಗ್ಯಾರ್ಲೆ. ಆಗ್ಯಾರ. ಹೌದ್ ಹೌದ.
ಅವ್ರಿಗೇನು ಕಟ್ಟಿಲ್ಲ ಏನೂ ಇಲ್ಲ ಕರೆ ಗಂಡಾಗಿ ತೋರಿಸ್ಯಾರ. ಹುಚ್ಚಿ ನೀನು ಹೇಳಕ್ ಹೋಗಬೇಡ ಅದನ್ನ ದಗದ.
ಹೌದ್ ಹೌದ್ರಿ. ಹಾ ಹಾ ಏನತ್ತ?
ಇನ್ನೊಂದು ಮಾತು ಏನು ಹೇಳ್ತಾಳು? ಶಾನೆ ಅದಾಳ.
ಹೆಂಗ?
ಏನು ಕೇಳ್ತಾಳು?
ಏನ್ ಕೇಳತ್ತಾರ?
ಮೊದಲ ಮನ್ಯಾಗಿನ ತಾಯಿ ದೇವರತ್ತ, ಗುರುವತ್ತ, ತದನಂತರ ಸಾಲ್ಯಾಗಿನ ಗುರು ಅಂತ ಹೇಳ್ತಾಳೆ ಈಕಿ.
ಹಾ ಹಾ ಏನತ್ತಾರು? ಹಾ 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 ಹೇಳ.
ಈರ್ಲಿ ಒಪ್ಕೋನು, ನೀ ಮೊದಲ ತಾಯಿ ಗುರು ಅದಿ, ಈರ್ಲಿ ಒಪ್ಕೋತನ್ನ.
ಏನಾಗ್ತದ? ಹಾ ಏನಾಗ್ತದ?
ಆದ್ರ ಮಗಲಾಗ ನಮ್ಮ ಅಪ್ಪನ ಕರ್ಕೊಂಡ ನೀ ಹಡದಿರ್ಬೇಕು.
ಹಾ ಹೌದೌದ್ರಿ.
ನಮ್ಮ ಅಪ್ಪನ ಕರ್ಕೊಂಡು ಹಡದಾಗ ನಾ ಈಕೆ ಜೋಡಿ ಒಡಗೂಡಿದಾಗ ಅವಾಗ ಈಕೆ ಹಡದಾಳ.
ಏನಾಗ್ತದ? ಹಾ
ಹಡದ ಮೇಲೆ ತವಾಗ ಈಕೆ ತಾಯಿ ಆಗ್ಯಾಳ.
ಅವಾಗ ತಾಯಿ ಆಗ್ಯಾಳು.
ಅವಾಗ ಮನ್ಯಾಗ ಸಾಲಿ ಅಂತ ಹೇಳ್ತಾಳ ಈಕೆ.
ಏನತ್ತ?
ಹಿಂದಾಗಡೆ ಸಾಲಿ ನಿಂದ ಮೊದಲ ಅಪ್ಪ ನಿನಗ ಗುರು ಅದಾನ ಅಲ್ಲಿ, ಮೊದಲು ಗಂಡ ಗುರು ಅದಾನ, ಅದರ ಸಂಬಂಧ ನೀ ಹಡದದಿ.
ಹಾ ಹಿಂದಾಗಡೆ. ಹೌದೌದ್ರಿ. ಹಾ ಹಾ
ಹಡದ ಮೇಲೆ ತದನಂತರ ನೀ ಮಕ್ಕಳ ಮಾಡ್ಕೊಂಡದಿ, ತಾಯಿನೂ ಆಗೇದಿ.
ಹೌದೌದ್ರಿ.
ಯಾವಾಗ?
ಯಾವಾಗ?
ಹಿಂದಾಗಡೆ.
ಹಾ ಹಿಂದಾಗಡೆ.
ಯಾವಾಗ ಹಿಂದಾಗಡೆ?
ಹಾ ಯಾವಾಗ?
ಈಕೆ ಮದುವೆ ಆಗಿ ಬಂದ ಮೇಲೆ ನಾನು ಜೋಡಿ ಒಡಗೂಡಿದ ಮೇಲೆ ಅವಾಗ ತಾಯಿ ಆಗ್ಯಾಳು, ಅವಾಗ ಹಿಂದಾಗಡೆ ತಾಯಿನಿ.
ಹೌದೌದ್ರಿ.
ಮೊದಲು ಈ ಅಪ್ಪ, ಅಪ್ಪ ಆದ ಮೇಲೆ ಹಿಂದಾಗಡೆ ನಿಮ್ಮವ್ವ ಅನ್ಕೋತನ ಆಗಾಕ ಬರಂಗಿಲ್ಲ ತಂಗಿ.
ಅಪ್ಪ. ಹೌದೌದ. ಹಂಗೆ ಹಂಗ.
ಈಕೆ ಎಟ್ಟು ಮಾತಾಡ್ರು ಒಂದು ಮಾತು ಹೇಳ್ತಾನೆ ನಾಗನೇಶ್ವರ ಗ್ರಾಮದವ್ರಿಗೆ.
ಹಾ ಏನತ?
ಈಕೆ ಮಾತಾಡೋದೇನು ಒಂದು ಶಾಸ್ತ್ರದಾಗ ಅಲ್ಲ, ಒಂದು ಪುರಾಣದಾಗ ಅಲ್ಲ, ಬರೇ ಈಕಿದ ಹೆಂಗ ಯಾವಾರ, ಬರೇ ಲೌಕಿಕದಾಗ, ಬರೇ ಹಾಸಿಗೆಯಾಗಿನ ಯಾವಾರ, ಹಾಸಿಗೆಯಾಗಿನ ಯಾವಾರ ಕೇಳಾಕೈತಾಳ ತಮ್ಮ.
ಅಲ್ಲ ಅಲ್ಲ ಅಲ್ಲ. ಹೆಂಗ? ಹಾ ಹಾ ಕೇಳ್ತಾರು.
ನನ್ನ ಕೇಳ್ತಾಳ ಹಾಸಿಗೆಯಾಗಿನ ಯಾವಾರ.
ಹಾ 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 ಹಾ
ಹೌದಲ್ಲ? ಬೀಡಿದನ ದಗದ ಇದು ಭಾಳ ದಿನ ನಡೆಯಂಗಿಲ್ಲ ತಂಗಿ ವಿದ್ಯಾಶ್ರೀ.
ಹಾ ಹಾ
ಇದು ಭಾಳ ದಿನ ನಡೆಯಂಗಿಲ್ಲ.
ಏನಿಲ್ಲ.
ಒಂದು ಶಾಸ್ತ್ರದಾಗ ಬಾ, ಒಂದು ಪುರಾಣದಾಗ ಬಾ ಅಂದ್ರ ನಿನಗೊಂದು ದಾಂಡಿ ಹೊತ್ತೈತಿ.
ಹಾ ಹಾ. ಹೌದ್ ಹೌದು.
ಬರೇ ಇದನ್ನ ಕಿಚಡಿ ಕಿಂಚು ವ್ಯವಹಾರ ಮಾಡ್ತಾನಂದ್ರ ನಡೆಯಂಗಿಲ್ಲ ನನ್ನ ಮುಂದೆ.
ಹಂಗ್ಯಾಂಗ ನಡೀತದ?
ಹೆಂಗ ಮಾಸ್ತರ?
ಏನಾಗ್ತದ?
ಅನ್ನ ಕೂತೈತೆ ಏನು ಎಲ್ಲ ಕೈಯಾಡಿಸಿ ನೋಡುದು ಕೊಳೆ ಮಿಲ್ಲ.
ಏನಿಲ್ಲ.
ಬರೇ ಒಂದು ಅಗಳು, ಬರೇ ಅಗಳ ಹಿಚ್ಚಕಿ ನೋಡಿದ್ರೆ ಗೊತ್ತಾಕತ್ತಿದ್ ಎಷ್ಟು ಕೂತೈತೆ ಅನ್ನೋದು.
ಹಾ. ಹೌದೌದ್ರಿ.
ತಮ್ಮ.
ಹಾ ಹಾ.
ಮಸಬಿನಾಳ ಹುಡುಗಿ ಪಕ್ಕ ಸುಟ್ಟಿಲ್ಲೋ ಏನ?
ಹಾ.
ಹಾ.